ವೀಕ್ಷಕರೇ ವಾಹಿನಿಯಿಂದ ಸುದ್ದಿವಾಹಿನಿಯಿಂದ ಗೌರೆ ಇಂದು ಬೀದರ್ ನಗರದ ಸಹಕಾರ ಸಂಘಗಳ ಉಪ ನಿಬಂಧಕರು ಮತ್ತು ಜಿಲ್ಲಾ ಸಂಘಗಳ ನೋಂದಣಾಧಿಕಾರಿಗಳ ಕಚೇರಿಯಲ್ಲಿ ನಾವು ನಮ್ಮ ತಂಡ ಇದೆ ಇಂದು ಶ್ರೀ ದೀಪಕ್ ಶಿಕ್ಷಣ ಸಂಸ್ಥೆ ಏನು ಎಜುಕೇಷನ್ ಸೊಸೈಟಿ ಇದೆ ಇದರಲ್ಲಿ ಯಾವ ರೀತಿ ನಕಲಿ ಸಹಿಗಳನ್ನು ಮಾಡಿ ಇದನ್ನು ಯಾಮಾರಿಸಿದ್ದಾರೆ ಅಂತಕ್ಕಂಥದ್ದನ್ನು ಈ ಸಂಸ್ಥೆಗೆ ಸಂಬಂಧಿಸಿರ್ತಕ್ಕಂಥ ಅಧ್ಯಕ್ಷರು ಅಧ್ಯಕ್ಷರಾಗಿರ್ತಕ್ಕಂಥ ಜ್ಯೋತಿ ಬಬ್ರುವಾನ್ ಅವರು ಹಾಗೂ ಅವರ ಮನೆಯವರಾಗಿರ್ತಕ್ಕಂಥ ಪತಿಯವರಾಗಿರ್ತಕ್ಕಂಥ ಬಬ್ರುವಾನ್ ಸರ್ ಅವರು ಏನು ಹೇಳ್ತಾರೆ ಅಂತಕ್ಕಂಥದ್ದನ್ನು ಕೇಳೋಣ ಏನೊಂದು ಶ್ರೀ ಶಿಕ್ಷಣ ಸಂಸ್ಥೆ ಬೀದರ್ ಅಂತಕ್ಕಂಥ ಒಂದು ಸಂಸ್ಥೆ ಅಡಿಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪ್ರಾಥಮಿಕ ಹಾಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪ್ರೌಢಶಾಲೆ ಏನು ಮನ್ನಣಿಯಲ್ಲಿ ನಡೀತಾ ಇದ್ದಾವೆ ಇದಕ್ಕೆ ಸಂಬಂಧಪಟ್ಟಂತೆ ಆಡಳಿತ ಮಂಡಳಿಯಲ್ಲಿ ಈಗಾಗಲೇ ನಾವು ಎರಡು ಸಾವಿರದ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ಸಾಲಿನಲ್ಲಿ ಒಂದು ಆಡಳಿತ ಮಂಡಳಿ ಬಾಡಿ ಇತ್ತು ಆ ಬಾಡಿಯಲ್ಲಿ ಎಲ್ಲ ಸಿಗ್ನೇಚರ್ ನಮ್ಮ ಮಿಸ್ಸೆಸ್ ಅವರು ಅಧ್ಯಕ್ಷರಾದರೆ ನಮ್ಮ ತಾಯಿ ಉಪಾಧ್ಯಕ್ಷರಾದರ ನಮ್ಮ ಅತಿಗಿ ಸದಸ್ಯರಾದರ ನಮ್ಮ ಸೋದರ ಮಾವ ಸದಸ್ಯರಾದರ ನಮ್ಮ ಅಣ್ಣ ಗುಂಡ್ಯಾರ ಅಂತೇಳಿ ಸದಸ್ಯರಾದರ ಇವರೆಲ್ಲರ ಸಹಿಯನ್ನು ನಕಲಿ ಮಾಡಿ ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ಸರ ತಮಗೆ ಸಂಬಂಧಪಟ್ಟಂತೆ ಅದಕ್ಷರ ಸಹ ಈ ರೀತಿ ಇದೆ ಈ ಲಾಸ್ಟ್ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಬಾಡಿ ಇದು ಎರಡು ಸಾವಿರದ ಹದಿನೇಳಿನ ಸುಮಾರು ಹತ್ತು ವರ್ಷದಿಂದ ಇದೇ ಬಾಡಿ ಈ ಬಾಡಿದು ಸಿಗ್ನೇಚರ್ ಇದು ನೋಡಿ ಪೂರಾ ಅದಕ್ಕೆ ಏನು ಭೀ ಬರಲದು ಅಂದರೆ ಹ್ಯಾಂಗೆ ಬಿತ್ತಿದ್ದದು ಇದು ಹ್ಯಾಂಗೆ ಬಿತ್ತಿದ್ದು ಈ ಟೈಪ್ ಒಬ್ರಿಗೊಬ್ರಿಗೆ ಒಬ್ರಿಗೆ ಏನಪ್ಪ ಅಂದ್ರೆ ನಮಗೆ ಬೆದರಿಕೆ ಹಾಕಿ ಆ ಸ್ಕೂಲ್ ಕೊಡೋದ್ರಿ ಇವಾಗ ಗಂಡನ ರೌಡಿ ನ ಇವ್ರ ಹೆಣ್ತಿಗೆ ತನ್ನ ಮಗಳೇ ಎದುರು ಸಹಿತ ಆಕಿಗೆ ಅವಚ್ಯ ಶಬ್ದಗಳಿಂದ ಬೈದು ನಾವು ನಿಜವಾಗ್ಲೂ ಇಂಥ ಬೈಗಳು ಬೈದರ ಅಂತ ಹೇಳ್ಬಾರ್ದು ಆದರೂ ಮೀಡಿಯಮ್ಗೆ ಸತ್ಯ ಗೊತ್ತಾಗಬೇಕಂತ ಹೇಳ್ತಾ ಇದ್ದೀನಿ ಏನಪ್ಪ ಅಂದ್ರೆ ಆ ಒಂದು ಹೆಣ್ಮಗಳಿಗೆ ಈ ರಂಡಿ ನೀ ನೀಲ್ಲಿ ಬಾ ನಿನಗೆ ಹ್ಯಾಂಗೆ ಮಾಡ್ತಾ ನೋಡು ಅಂತಕ್ಕಂಥ ಅವಾಚ್ಯ ಶಬ್ದಗಳನ್ನು ಬೈದು ಅಂದಿಸಿ ಆ ಒಂದು ಅಧ್ಯಕ್ಷರಿಗೆ ಭಯ ಹಾಕಿ ಇವತ್ತಿನ ದಿವಸ ಈ ಬಾಡಿ ಇಲ್ಲಿಗಲ್ ಆಗಿಸ್ನ ಆ್ಯಕ್ಟಿವಿಟಿ ಮಾಡಿಕೊಂಡು ಬಾಡಿ ಚೇಂಜ್ ಮಾಡಿದ್ದಾರೆ ಸೊ ಈ ಬಾಡಿ ಚೇಂಜ್ ಮಾಡಲಿ ಇವತ್ತು ನಾವು ಸಂಬಂಧಪಟ್ಟಂಥ ಅಧಿಕಾರಿಗೆ ಬಂದು ಭೇಟಿಯಾದವು ಇದು ಸುಮಾರು ಎರಡು ಸಾವಿರದ ಇಪ್ಪತ್ತೆರಡರಲ್ಲೇ ಶ್ರೀ ಸೋಮಶೇಖರ್ ಬೀರಾದ್ರ ಅಂತಕ್ಕಂಥ ಸೆಕ್ಷನ್ ಕ್ಲರ್ಕ್ ಇದ್ದರು ಅವರು ಏನು ಮಾಡಿದ್ರು ನಾವು ಬಂದಿಶಿನ ಇದು ಬಾಡಿ ರಿನ್ವಲ್ ಮಾಡಕ್ಕೆ ಕೊಟ್ಟಾಗ ಸರ್ ಇದು ರಿನ್ವಲ್ ಮಾಡೋಕೆ ಬರಲಿ ಇವಾಗ ಯಾಕಂದ್ರೆ ಬಕ್ಕಪ್ಪ ಅಡಪಾ ಅಂತಕ್ಕಂಥ ಒಬ್ಬ ಒಂದು ಕಾನೂನು ಇರ್ತಕ್ಕಂಥ ವ್ಯಕ್ತಿ ಅನುಮಾನಾಸ್ಪದ ವ್ಯಕ್ತಿ ಏನು ಮಾಡಿದನು ಇದಕ್ಕೆ ಅಬ್ಜೆಕ್ಷನ್ ಕೊಟ್ಟನು ಆ ಅಬ್ಜೆಕ್ಷನ್ ಇಟ್ಕೊಂಡು ಸೋಮಶೇಖರ್ ಬೀರಾದ್ರೆ ಏನಾದರು ಸೆಕ್ಷನ್ ಕ್ಲರ್ಕ್ ಇದು ಮಾಡಕ್ಕೆ ಬರಲ್ಲ ಸರ್ ಅಂತ ಹೇಳಿದ್ರು ಟೀಕದ ಮಾಡೋಕ್ಕೆ ಬರಲಲ್ಲ ಅದು ಅಷ್ಟೇ ಇರಲಿ ನಾ ಒಂದು ಅಪ್ಲಿಕೇಶನ್ ಕೊಡ್ತೀನಿ ಇವಾಗ ಅಧ್ಯಕ್ಷರು ಒಂದು ಅಪ್ಲಿಕೇಶನ್ ಕೊಡ್ತಾರೆ ಏನಂತ ಅಪ್ಲಿಕೇಶನ್ ಕೊಡ್ತಾರೆ ಇದು ಅಂದ್ರೆ ನಾವು ಈಗಾಗಲೇ ಈ ಒಂದು ಬಾಡಿ ಒಂದು ಇದೆ ಕಿರಿಕಿರಿಲ್ಲಿದೆ ಅದಕ್ಕಾಗಿ ನಾವು ಅದಾದ ನಂತರ ಈ ಒಂದು ಅಬ್ಜೆಕ್ಷನ್ ಕೊಟ್ಟು ಅಬ್ಜೆಕ್ಷನ್ ಕೊಟ್ಟ ನಂತರ ಯಾವುದೇ ಬದಲಾವಣೆ ಮಾಡಿಬಿಡ್ರಿ ಸರ್ ಅಂತೇಳಿ ನಾವೇನಪ್ಪ ಅಂದ್ರೆ ದಿನಾಂಕ ಮೂವತ್ತೊಂದು ಹತ್ತು ಎರಡು ಸಾವಿರದ ಇಪ್ಪತ್ತೆರಡರಂದು ಏನಪ್ಪಾಂದ್ರ ಅಬ್ಜೆಕ್ಷನ್ ಕೊಟ್ಟಿವಿ ಇದೇ ಸಂಘಗಳ ಜಿಲ್ಲಾ ನೋಂದಣಾಧಿಕಾರಿಗಳ ಕಚೇರಿ ಜಿಲ್ಲಾ ಬೀದರ್ ಇವರಿಗೆ ಯಾವುದೇ ರಿಪ್ಲೈ ಇಲ್ಲ ಇದು ಬದಿಗೆ ಒತ್ತಿ ಇದಕ್ಕೆ ಒಕಾಟಿ ಇವರು ಮನಸ್ಸು ಬಂದಂಗೆ ಭ್ರಷ್ಟಾಚಾರ ಮಾಡಿ ಏನು ಮಾಡಿದಾರ ಈ ಲೆಟ್ರ್ಗಳಿಗೆ ಯಾವುದೇ ಕಾನೂನಿಗೆ ಒಂದು ಯಾವುದೇ ಬೆಲೆ ಕೊಡದೆ ಇವರು ಮನಸ್ಸು ಬಂದಂಗ ಸ್ವಾರ್ಥಕ್ಕಾಗಿ ದುಡ್ಡು ತಗೊಂಡು ಈ ಎಲ್ಲ ಬಾಡಿಗಳನ್ನು ಇವತ್ತಿನ ದಿವಸ ಬದಲಾವಣೆ ಮಾಡಿದ್ದಾರೆ ಯಾಕೆ ಅಂತ ನಾವು ಬಂದು ಇವತ್ತಿನ ಶೈಕ್ಷಣಿಕ ಸಂಬಂಧಪಟ್ಟಂಥ ಸರ್ಪ್ರಾಜ್ ಭೇಟಿ ಭೇಟಿಯಾದಾಗ ಅವ್ರು ಹೇಳ್ತಾರೆ ಇದು ಏನು ಸರ್ ನಮಗೇನು ಗೊತ್ತಾಗಲ್ಲ ಇದು ಯಾವ ಸೈ ಏನು ನಾವು ಸಹಿಗೆ ನೋಡಲ್ಲವರುತ್ತ ಏನು ನೋಡಲ್ಲತ್ತವರು ಆ ಟೀಗದಪ್ಪ ಏನೂ ನೋಡಲ್ಲ ಅಂದ್ರೆ ಮತ್ತೆ ಯಾರಿಗೆ ಕೇಳಬೇಕು ನಾ ನೀವು ಏನು ನೋಡಿ ಕೆಲಸ ಮಾಡ್ತೀರಿ ಅಂತ ಕೇಳಿದಾಗ ಮೊನ್ನೆ ಮೇಡಮ್ ಜೋರಿಗೆ ಭೇಟಿಯಾರಿ ಅವ್ರು ಏನು ಹೇಳ್ತಾರೆ ಕೇಳೋಮ್ಮೆ ಅವ್ರು ಏನೊಂದು ಡೈರೆಕ್ಷನ್ ಕೊಡ್ತಾರೆ ನೋಡಿರಿ ಅಂತ ಹೇಳಿದ್ರು ಸೊ ಆ ವಿಚಾರವಾಗಿ ನಾವು ನಿಬಂಧಕರಿಗೆ ಹೋಗಿ ಭೇಟಿ ಆದವ ಮೇಡಮ್ ಅವರಿಗೆ ಅವ್ರು ಹೇಳ್ತಾರೆ ನಾವು ಯಾವುದೂ ನೋಡಲ್ಲ ನೋಡಲ್ರಿ ಯಾಕಂದ್ರೆ ಜಿಲ್ಲಾದಾಗ ಹದಿಮೂರು ಸಾವಿರ ಹದಿನಾಲ್ಕು ಸಾವಿರ ಅದಾವತ್ತ ಅದಕ್ಕೆ ಅವ್ರ ಸೈಗೆ ನೋಡಲ್ಲತ್ತ ಯಾರ ಸೈ ಏನಕ್ಕೆ ಇರಲಿಲ್ಲ ನೋಡ್ರಿ ನಿಜವಾಗ್ಲೂ ಒಂದು ಬಿ ಇದ್ರು ಡಿ ಬರ್ದಾರ ಡಿ ಇದ್ರು ಎಸ್ ಬರದಾರ ಎಸ್ ಇದ್ರೆ ಏನೋ ಗೀಚಾಕದ ಹಾಕಿದ ಮ್ಯಾಗ ಸೊ ಇಷ್ಟು ಇಲ್ಲಿಗೆ ಸ್ಪಷ್ಟವಾಗಿ ಕಾಣಿಸ್ತದೆ ಅಲ್ಲಿ ಏನು ತಪ್ಪದ ಸೈಗಳು ಏನು ಇಲ್ಲಿಗೆ ಅದಾವ ಇಲ್ಲಿ ಏನೊಂದು ಅವ್ಯವಹಾರ ನಡೆದದ ಕಾನೂನು ಬಹಿರತ್ತ ಆಕ್ಟಿವಿಟೀಸ್ ಏನು ನಡ್ದವ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ ಆದರೂ ಸಹಿತ ಅವ್ರೆಲ್ಲ ಸಹಿ ನೋಡಲ್ಲತ್ತ ಏನು ಭೀ ನೋಡ್ರಿ ನಮಗೆಲ್ಲ ಹಜಾರೋ ಸಂಘಗಳದವ ಹದಿನೈದು ಸಾವಿರ ಸಂಘಗಳದಾವ ನಾವೇನು ನೋಡೋಕೆ ಸಾಧ್ಯ ನಾವೇನು ಭ ಮಾಡ್ತೇವೆ ಯಾರು ನೋಡಬೇಕು ಅವರು ಇಲ್ಲಿಗೆ ಆಕ್ಟಿವಿಟೀಸ್ ಸಹಿ ಯಾರು ನೋಡ್ತಾರೆ ಅವ್ರು ಕೇಳಬೇಕಾಗ ಸರ್ ಇವಾಗ ಮೇಡಮ್ ಅವ್ರಿಗೆ ಕೇಳಮ್ಮ ಅವ್ರೇ ನೋಡಲ್ಲತ್ತ ಇಷ್ಟೆಲ್ಲಾಕ ಹಜಾರೋ ಸಂಘಗಳದಾವಲ್ಲ ಸೊ ಅವ್ರು ನೋಡಲ್ಲ ಯಾರು ಏನು ರೋಗ ಕೊಟ್ಟರೆ ಅವ್ರು ತೊಂದು ಮಾಡಿಬಿಡ್ತಾರೆ ಕೆಲಸಗಳು ಸೊ ಈ ರೀತಿ ಸರ್ ಆಡಳಿತ ಮಂಡಳಿ ಏನಪ್ಪ ಅಂದ್ರೆ ನಾವು ಮೆಂಬರ್ ಇದಾವೆ ಸರ್ ನಮ್ಮ ಮಿಶೆಸ್ ಅವರು ಅಧ್ಯಕ್ಷರದ ನಮ್ಮ ತಾಯಿ ಉಪಾಧ್ಯಕ್ಷರದಾರ ನನ್ನ ನಮ್ಮ ಅತಿಗಿ ಏನಪ್ಪ ಅಂದ್ರೆ ಸದಸ್ಯರಾದಾರ ನಮ್ಮ ಸ್ವಾಧರ್ಮ ಸದಸ್ಯರದಾರ ನಮ್ಮ ಅಣ್ಣ ಸದಸ್ಯರ ಸೊ ಇಂಥ ಒಂದು ಬಾಡಿಗೆ ಈ ರೀತಿ ಇಲ್ಲಿ ಎಕ್ಟಿಂಗ್ ಮಾಡಾರ ಮತ್ತೆ ಈಗ ಯಾಕೆ ನಾವು ಅಂದ್ರೆ ಆ ಒಂದು ವ್ಯಕ್ತಿ ಇದು ಪ್ರಶ್ನೆ ಮಾಡಿ ನಾವು ಒಂದು ದಾಖಲೆಗಳು ಕೊಡ್ರಿ ಅಥ್ಲ ಅರ್ಜಿಗೆ ಅರ್ಜಿ ಕೇಳ್ದಿಲ್ಲ ಕೇಳಿದಾಗ ಅವನ ಬಕ್ಕಪ್ಪ ಇಲ್ಲಿಗಲ್ ಮಾಡ್ತಕ್ಕಂಥ ವ್ಯಕ್ತಿ ಏನಂತಾನ ನನ್ನ ದೋಸ್ತಕ್ಕೆ ಪೋನೋಚನ ಇನ್ನೊಬ್ಬ ನರಸಿಂಹ ಅಂತಕ್ಕಂಥ ನನ್ನ ಕ್ಲಾಸ್ಮೇಟ ತಲಾಟಿ ಇಲ್ಲೇ ದೋಸ್ತರು ಅವ್ರಿಗೆ ಪೋನಚ್ಚರಿತನ ನಾ ಮಗ ಆ ಕಡೆ ಓಡಾಡಕತ್ತಾನ ಅವನಿಗೆ ಅಂದ್ರೆ ಕೊಲೆ ನಾ ಎರಡು ಮೂರು ದಿನದಾಗ ಕೊಲೆ ಮಾಡ್ತೀನಿ ಅವ ಆ ಕಡೆ ಹೋಗಬಾರ್ದು ಏನಿದ್ರಿ ಕೊಲೆ ಮಾಡ್ತೀನಿ ಮಗನಿಗೆ ಅದಕ್ಕೆ ಸುಮ್ಮ ಕು ಭಯ ಹಾಟಿಸ್ ನನ್ನ ದೋಸ್ಗೆ ಹೇಳನ್ರಿ ಸೊ ಆ ದೋಸ್ತ್ ನನಗೆ ಏನಪ್ಪ ಹಿಂಗಿಂಗ್ ಅಲ್ಲ ತೋತ್ತೆ ನಮಗೆ ಹೇಳಿದ್ದಾರೆ ಸೊ ಅದನ್ನು ತಿಳ್ಕೊಂಡು ನಾವು ಮತ್ತೆ ಅಧಿಕಾರಿಗಳು ಭೇಟಿಗೆ ಯಾಕಂದ್ರೆ ಈ ಒಂದು ಇಲ್ಲಿಗಲ್ಲಿ ಎಕ್ಟು ಜಿ ಅಧಿಕಾರಿಗಳು ಏನು ಮಾಡ್ರೆ ಅಂಬದಕ್ಕೆ ನಮ್ಮದೊಂದು ಕುಟುಂಬ ಇವತ್ತು ಹಾಳತ್ತಲ್ಲ ಇವತ್ತು ನಮ್ಮ ಜೀವ ಹೋತದಂದ್ರೆ ಅದು ನಮ್ಮ ಜಗಳ ಅಲ್ಲ ಇವ್ರ ಜಗಳ ಅಧಿಕಾರಿಗಳ ಜಗಳ ನಿಬಂಧಕರ ಜಗಳ ಏನು ಸಂಘ ಸಂಸ್ಥೆ ರಜಿಸ್ಟ್ರೇಷನ್ ಆದ್ರೆ ಆರ್ ಡಿ ಅವರು ಡಿ ಆರ್ ಅವರು ಅರ್ಧಾರ ಇವ್ರದ್ದೊಂದು ತಪ್ಪಿನಿಂದ ಇವತ್ತು ನಾ ಸಹು ನನ್ನ ಹೆಣತಿ ಸಹಬೇಕು ನನ್ನ ಹಣತಮ್ರು ಸಹಬೇಕು ನಮ್ಮ ಮೌ ಸಹ ಯಾಕೆ ಕೊಲೆ ಮಾಡ್ತಾ ಇಲ್ಲತನ ಸೊ ಇಂಥ ಕೊಲೆಗಳು ಒಂದು ಎರಡು ಕುಟುಂಬ ಜಗಳಾಡಿ ಇವತ್ತಿನ ಬೀದಿಗೆ ಬಂದು ಸತ್ಯ ನಾ ಸ್ಮಶಾನಕ್ಕೆ ಸೇರ್ತವಪ್ಪ ಅಂದ್ರೆ ಇಂಥ ಅಧಿಕಾರಿಗಳೇನಪ್ಪ ಅಂದ್ರೆ ಇಲ್ಲಿಗಲ್ ಆಕ್ಟಿವಿಟೀಸ್ ಇದೆ ಅದ ಅದಕ್ಕಾಗಿ ಸೋಮಶೇಖರ್ ಬೀರಾದವ್ರಿಗೆ ಇದು ಟೋಟ್ಲಿ ಸ್ಟೋರಿ ಗೊತ್ತಿತ್ತು ಇವತ್ತಿನ ದಿವಸ ಜಿಲ್ಲಾ ಸರ್ಕಾರವಾಗ ಸಂಘದ ಅಧ್ಯಕ್ಷರಾದಾರ ಅವ್ರಿಗೆ ಗೊತ್ತಿತ್ತು ಯಾವಾಗ ನ್ಯಾಯ ಅನ್ಯಾಯ ಸತ್ಯ ಸತ್ಯ ಅವ್ರಿಗೆ ಗೊತ್ತಿತ್ತು ಅವರಿಗೆ ಅಬ್ಜೆಕ್ಷನ್ ಕೊಟ್ಟಿವ್ ಕ್ಲರ್ಕ್ ಇದ್ದಾಗೆ ಇಲ್ಲಿ ಬಂದು ಜಗಳಾಡ ಅವತ್ತಿನ ನಾವು ಸಾಯಂತ ಪರಿಸ್ಥಿತಿ ಬಂದಿತ್ತು ಅಂಥವೆಲ್ಲ ಕಿರಿಕಿರಿ ಅವ್ರಿಗೆ ಗೊತ್ತಿತ್ತು ಅವ್ರಿಗೆ ಕೇಳೇ ಮಾಡೇ ಹೇಳಿ ಆಯ್ಸರೆ ಯಾರಿಗೆ ಏನು ಮಾಡಲ್ಲ ನಾವು ಇದು ಇಟ್ಟೆ ತಡೆ ಹಿಡಿತೀವಿ ಅಂದರು ಅರ್ಜಿ ಕೊಡ್ರೆ ಅವತ್ತು ಅರ್ಜಿ ಕೊಟ್ಟು ಧೋಜಾರ್ ಭಾವಿಸಿದಾಗ ಆದರೂ ಸಹಿತ ಅದನ್ನು ಪರಿಗಣನೆ ತಗಲಾರದೆ ಇವತ್ತು ಮನಸ್ಸು ಬಂದಾಗ ಆಕ್ಟೀಂಜ್ ಮಾಡಿ ಬಾಡಿಯನ್ನು ಚೇಂಜ್ ಮಾಡಿರ್ತಕ್ಕಂಥದ್ದು ಇಲ್ಲಿ ಸ್ಪಷ್ಟವಾಗಿ ಕಾಣಿಸ್ತದೆ ಮಾಡಿದ್ದಾರೆ ಸೊ ಅದಕ್ಕಾಗಿ ಅವ್ರಿಗೆ ಸ್ವಲ್ಪ ನಾವು ಕೇಳಿದಾಗ ನಮಗೆ ಗೊತ್ತಿಲ್ಲ ಅದೇನೋ ಇದೇನೋ ನೋಡಾಮಿ ಮಾಡಾಮಿ ಅಂತಕ್ಕಂಥ ಹರಕೆ ಉತ್ತರ ಕೊಡ್ತಾ ಇದ್ದಾರೆ ಅದಕ್ಕೆ ದಯವಿಟ್ಟು ಅವ್ರಿಗೆ ಒಂದು ಸ್ವಲ್ಪ ಡಿಸ್ಕಸ್ ಮಾಡೋಣ ಸರ್ ಓಕೆ ಕರೆಸ್ಬಿಟ್ಟು ಏನು ಒರಿಜಿನಲ್ ಏನಿದೆ ಅವ್ರ ಹತ್ರ ನಿಮ್ಮ ಸಮಕ್ಷಮದಲ್ಲೇನೆ ನಾವು ಇಬ್ರು ವಿಚಾರಣೆ ಮಾಡ್ತೀವಿ ಅಂತ ನಾವು ಹೇಳಿದ್ವಿ ಆಯ್ತಾ ನೀವು ದೂರ ಕೊಡಿ ಅಂತ ಹೇಳಿದ್ವಿ ನೀವು ದೂರ ಕೊಟ್ಟಿದ ತಕ್ಷಣನೇ ಅವ್ರಿಗೆ ಲೆಟ್ರ್ ಬರೀತಿವಿ ಇಬ್ರು ಎದುರು ಬದ್ರಿಗೆನೇ ಮಾತಾಡಿಸಿ ಇದೇನಿದೆ ಇವ್ರನ್ನ ಜರಾಕ್ಸು ಏನಿದಾವೆ ಅದನ್ನ ಒರಿಜಿನಲ್ ಪೇಪರ್ಸೇ ತರಿಸಿ ಯಾರ್ದು ಸೈನು ಏನಿದೆ ತಪ್ಪು ಮಾಡಿದ್ದಾರೆ ಏನಿದ್ರೆ ಅವ್ರ ಮೇಲೆ ಇದು ಸಂಸ್ಥೆನೇ ಸಂಸ್ಥೆನೆ ರದ್ದಾಗ್ತದೆ ಆ ಕೆಲಸ ಅಂತ ಅದು ಮಾಡ್ತೀವಿ ಮಾಡಿ ಮಾಡ್ಬಿಡ್ತಿ ಹೇಳೀನಿ ಅದಕ್ಕೆ ಸಂಬಂಧಪಟ್ಟವ್ರಿಗೆ ಇದು ಕ್ಯಾರ್ ಸೆಕ್ಷನ್ ಕಲೆಕ್ಟ್ ಯಾರು ಅದಕ್ಕೆ ಏನು ರೆಸ್ಪಾನ್ಸ್ ಮಾಡಿಲ್ಲ ಅವರು ರೆಸ್ಪಾನ್ಸ್ ಮಾಡಿದೆ ಅಲ್ಲ ದೂರಿಗೆ ನೀವು ಅದಕ್ಕೆ ನೆಗ್ಲೆಕ್ಟ್ ಮಾಡ್ತೀರ ಅಂದ್ರೆ ನಮಗೆ ಯಾರ್ದು ನೆಗ್ಲೆಕ್ಟ್ ಮಾಡಲ್ಲ ಇಲ್ಲಿ ಇಲ್ಲಿ ಒಂದು ನಿಮಿಷ ನೋಡಿ ಹೇಳಿ ನೆಗ್ಲೆಕ್ಟ್ ಮಾಡ ನಾವು ಇಂತ ಸೊಸೈಟಿ ಯಾವುದೇ ಬದಲಾವಣೆ ಮಾಡ್ಬಿಡ್ರಿ ನೆಗ್ಲೆಕ್ಟ್ ಮಾಡ್ಬಿಡ್ರಿ ಅಂತ ಹೇಳಿ ನಾವು 2022 ರಲ್ಲಿ ಕೊಟ್ಟಿವಿ ಆಯ್ತು ಅದಾದ ನಂತರ ಕಂಟಿನ್ಯೂ ಇರ ಹಾಗೆ ಬದಲಾವಣೆ ಮಾಡ್ಕೊತೀವಿ ಅಂತ ನಾವು ಒಂದು ನಿಮಿಷ ಬದಲಾವಣೆ ಮಾಡಬಾರದು ಅಂತ ನಿಮಗೆ ಇದು ತಕರಾರು ಅರ್ಜಿ ಕೊಟ್ಟಿದ್ದಾರೆ ಅಂದ್ರೆ ಇದಕ್ಕೆ ಸಂಬಂಧಪಟ್ಟಂಗೆ ಅವರು ಮಾಹಿತಿ ಕೇಳೇ ಕೇಳಿರ್ತಾರೆ ನಿಮ್ಮನ್ನ ಕರ್ಸಿ ವಿಚಾರಣೆ ಮಾಡೇ എതിരെ <laughs> ಯಾರು ಆಯ್ತು ಈಗ ಆಯ್ತಲ್ಲ ಎರಡರಲ್ಲಿ ನೀವು ಕೊಟ್ಟಿದೀರ ಅಲ್ಲಿ ಕಂಟಿನ್ಯೂ ನಾವ್ ಅಬ್ಜೆಕ್ಷನ್ ಕೊಟ್ಟೀವಿ ನೀವೇ ಬೆಳಿಗ್ಗೆ ಕಂಟಿನ್ಯೂ ಕೊಟ್ಟಿಲ್ಲ ನೀವೇ ಬೆಳಗ್ಗೆ ಇಪ್ಪತ್ತೆರಡ ಆದ್ಮೇಲೆ ನಮ್ದು ಅವ್ರದ್ದು ಸಂಬಂಧ್ರಮೈಸ್ ಆಗಲಿ ಕಾಂಪ್ರೈಸ್ ಮೇಡಮ್ ಬೆಳಗ್ಗೆ ಹೇಳಿ ಜಗಳ ಆಯ್ತು ಜೋ ಹೊಲಕತ್ತು ಇಲ್ಲ ಸೋಮಶೇಖರ್ ಕ್ಲರ್ಕ್ ಇದ್ರಿ ಅವ್ರ ಮುಂದ್ ಬಂದ್ ಝಗಳೇನ ಯಾರು ಏನಿ ಬಡಲಾ ಏನೂ ಇಷ್ಟೇ ಇರ್ತದೆ ಇಲ್ ಬಿಡ್ರಿ ಯಾರು ಜಗಳ ಬೇಡ ಯಾರು ಸಹಾಯ್ಬೇಡ ಬೇಡ ಹೇಳ್ಬಿಟ್ರು ಸೊ ಅವಾಗ ಏನ್ ಮಾಡಿದೀವಿ ಆಯ್ತಪ್ಪ ಇದು ಇಷ್ಟೇ ಇರ್ಲಿ ಇಷ್ಟ ಆದ್ರೆ ಮುಂದ್ ನೋಡೋ ಬದಲಾ ನೋಡ ಏನೇನ

ಆಯ್ತ ಪದ ಏನು ಬೇಡ ಸೊಸೈಟಿ ಯಾಕೆ ಇರಲಿ ಇರದ ನಂತರ ನಾವು ಮತ್ತೆ ನೋಡಾಮೆ ಅಂತ ಇಷ್ಟೇ ಯಥಾ ಸ್ಥಿತಿ ನೀವು ಇರಲಿ ಅಂತ ಹೇಳಿದ್ರೆ ಯಥಾಸ್ಥಿತಿನೇ ಇದೆ ಇವಾಗ ಇಲ್ಲ ಸ್ಥಿತಿ ಇಲ್ಲ ಅದು ಬದಲಾವಣೆ ನಿಮ್ಮ ಆಫೀಸರ್ ನಿಮ್ಮದೇನ್ ಸೆಕ್ಷನ್ ಕ್ಲರ್ಕ್ ಸಂಬಂಧಪಟ್ಟವರು ಅದಕ್ಕೆ ಏನು ವರ್ಕರ್ ಎಲ್ಲರೂ ಅದಾರ ಅವ್ರೆಲ್ಲರೂ ಶಾಮಿಲ್ ಆಗಿ ಅವ್ರ ಬಳಿ ದುಡ್ಡು ತಗೊಂಡು ಮನಸ್ ಬಂದ ಬಾಡಿ ಚೇಂಜ್ ಮಾಡಿದ್ರು ಮತ್ತೆ ಸಿಗ್ನೇಚರ್ ಒಂದು ನಿಮಿಷ ಒಂದು ನಿಮಿಷ ಮನಸ್ ಬಂದಂಗ ಬಾಡಿ ಚೇಂಜ್ ಮಾಡಕ ಕೆಲಸ ನಮ್ಮ ಕೇಸ್ ವರ್ಕರ್ ಗೆ ಬರಲ್ಲ ಬರಲ್ಲ ಅದು ನಮ್ಮ ಬರ್ತದೆ ನೀವೇ ಮಾಡ್ಕೊಂಡು ತಂದು ನಮ್ಮ ಕೇಸ್ ವರ್ಕರ್ ಗೆ ನಾವು ಮೇಡಂ ಒಂದು ನಿಮಿಷ ಕೇಳಿ ನಾವು ಬಾಡಿ ಚೇಂಜ್ ಮಾಡಲ್ಲ

ನೀವು ದೂರ್ ಕೊಟ್ಟ ಸಂದರ್ಭದಲ್ಲಿ ಆ ದೂರ್ ಏನಿದೆ ಅದನ್ನ ನಾವು ಕನ್ಸಿಡರ್ ಮಾಡಿ ಇಬ್ರು ಸಮಾಕ್ಷಮ ಮಾಡ್ತೀವಿ ಈಗನು ಈಗನೇ ನೀವು ಈ ಎರಡು ಸೈನ್ ಸರಿಗಿಲ್ಲ ಅಂತ ಬಂದಿರೋದು ಇವತ್ತೆ ಕರೆಕ್ಟಾ ಬದಲಾವಣೆ ಬೇರೆ ಸೈನು ತಪ್ಪಾಗಿದೆ ಅಂತ ಬಂದಿರೋದು ಇವತ್ತೆ ಅಲ್ವಾ ಇದಕ್ಕೆ ಏನ್ ಹೇಳಿದೀನಿ ಬೆಳಗ್ಗೆ ಅವ್ರನ್ನ ಕರೆಸ್ತೀವಿ ಈ ಒರಿಜಿನಲ್ ಪೇಪರ್ಸ್ ತರಿಸ್ತೀವಿ ನಿಮ್ಮ ಎದುರುಗಡೆನೆ ಇಬ್ಬರದನ್ನು ವಿಚಾರಣೆ ಮಾಡ್ತೀವಿ ಅಂತ ಹೇಳಿದೀವಿ ವಿಚಾರಣೆ ಮಾಡ್ತೀವಿ ನಿಮ್ ಇಬ್ಬರಿಗೂ ನೋಟಿಸ್ ಕೊಡ್ತೀವಿ ಅಂತ ಹೇಳಿದಿವಲ್ಲ ಆ ನೋಟಿಸ್ ಕೊಟ್ಟು ಎದುರ ಬದಲಿಗೆ ಯಾರು ಇದು ಫೋರ್ಜರಿ ಏನಾದ್ರು ಮಾಡಿದ್ದಾರೆ ಪಕ್ಷದಲ್ಲಿ ಏನಿದೆ ಕ್ರಿಮಿನಲ್ ಕೇಸ ಸರಿನಾ ಹಾಗೆ ಮಾನ್ಯ ಸಹಕಾರ ಸಂಘಗಳ ಉಪ ನಿಬಂಧಕರಿಗೆ ನಾವೇನು ಮಾತಾಡಿವಿ ಇವಾಗ ಮಾತ್ರೆದಾಗವ್ರಲ್ಲ ಥರ ಅದು ಏನೇ ನಮ್ಮದು ಅಲ್ಲಿ ಸ್ಪೋರ್ಜರಿ ಸಿಗ್ನೇಚರ್ ಇದ್ರೆ ಯಾರೇನು ತಪ್ಪು ಮಾಡಿದರ ಆ ತಪ್ಪಿತಸ್ಥರಿಗೆ ನಾವೇನಪ್ಪ ಅಂದ್ರೆ ಕಾನೂನು ಕ್ರಮ ಜರುಗಿಸ್ತೀವಿ ಮತ್ತು ಯಾರಿಗೆ ನ್ಯಾಯ ಅದ ಆ ನ್ಯಾಯ ಇದ್ದವ್ರಿಗೆ ಏನಪ್ಪ ಅಂದ್ರೆ ನಾವು ನ್ಯಾಯ ಒದಗಿಸ್ತೀವಿ ಅಂತಕ್ಕಂಥ ಮಾತನ್ನು ಉಪ ನಿಬಂಧಿಕರು ಮೇಡಮ್ ಹೇಳಿದರ ಹೇಳಿದ್ದಾರೆ ಮತ್ತು ಯಾರವ್ರ ಅಧಿಕಾರಿಗಳು ಕೂಡ ಇದ್ರಾಗ ಏನೇ ಭ್ರಷ್ಟಾಚಾರ ಮಾಡಿ ಯಾವುದೇ ಇಲ್ಲಿ ಕಾನೂನು ಬಾಹಿರ ಆಗಿರ್ತಕ್ಕಂಥ ಆ್ಯಕ್ಟಿವಿಟೀಸ್ ಮಾಡಿದ್ದೆ ಅದರಲ್ಲಿ ಅವ್ರಿಗೆ ಕೂಡ ಕಾನೂನು ಕ್ರಮ ಕೈಗೊಂಡು ಅವರಿಗೆ ನಾವೇನಪ್ಪ ಅಂದ್ರೆ ಯಾಕ್ಷನ್ ತೊಗೋತೀವಿ ಅಂತ ಶಿಸ್ತು ಕ್ರಮ ಜರುಗಿಸ್ತೀವಿ ಅಂತಕ್ಕಂಥ ಮಾತನ್ನು ಇವತ್ತು ಹೇಳಿದ್ದಾರೆ ಅದಕ್ಕಾಗ ನಾವು ಈಗ ಮುಂದೆ ಈಗ ಇಮಿಡಿಯೆಟ್ ಅವರು ಯಾವಾಗ ಮಾಡ್ತಾರೆ ನಾವು ಈಗಾಗಲೇ ಅದರ ಅಬ್ಜೆಕ್ಷನ್ ಕೊಟ್ಟಿವಿ ಅದು ಯಾವ ರೀತಿ ಏನಪ್ಪ ಅಂದ್ರೆ ಮತ್ತೆ ನೀವು ಪರಿಶೀಲನೆ ಮಾಡಿ ರೀತಿ ನಾವು ಅರ್ಜಿ ಈಗಾಗಲೇ ಸಲ್ಲಿಸಿದ್ದೀವಿ ಅದಕ್ಕೆ ಅರ್ಜಿ ಪ್ರಕಾರ ಮೇಡಮ್ ಅವರು ಯಾವಾಗ ನಮಗೆ ಕ್ರಮ ಕೈಗೊಂಡು ಅದಕ್ಕೆ ನ್ಯಾಯ ಒದಗಿಸ್ಕೊಡ್ತಾರ ಅಂತಕ್ಕಂಥದ್ದು ನಾವು ಇವಾಗ ಏನಪ್ಪ ಅಂದರೆ ಮುಂದಿನ ದಿನಗಳಲ್ಲಿ ನಾವು ಕಾದು ನೋಡ್ತಾ ಇರ್ತೀವಿ